ಮಂಡಿ ನೋವು ಸಂಬಂಧಪಟ್ಟಂಗೆ ಬೇರೆ ಕಡೆ ಆಗುವಂಥ ಆಪ್ರೇಷನ್ಗಳು ಮತ್ತು ಚಿಕಿತ್ಸೆಗಳೇನಿದೆ, ಸೊ ನಿಮ್ಮ ಆಸ್ಪತ್ರೆಯಲ್ಲೂ ಮಾಡ್ತಾರೆ. ಯಾವ ರೀತಿ ಭಿನ್ನ ಇರುತ್ತೆ ಮತ್ತು ಅದಕ್ಕೆ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್, ನಾವು ಅಂದರೆ
ಡಿಫ್ರೆನ್ಸ್ ಏನು?
ನಮಗೂ ಮತ್ತು ಬೇರೆ ಅವ್ರಿಗೆ ಟ್ರೀಟ್ಮೆಂಟ್ ಏನು ಅಂತ ನೀವು ವ್ಯತ್ಯಾಸ ಕೇಳ್ತೀರಾ?
ಅದ್ರ ಜೊತೆ ಆಧುನಿಕ ಸವಲತ್ತುಗಳೇನೇನು ಅಳವಡಿಸ್ಕೊಂಡಿದ್ದೀರಾ?
ಹಾಂ, ಕರೆಕ್ಟ್. ಈಗ ಏನಾಗಿದೆ ಅಂದರೆ, the technology improvement is there in all angles. ಒಂದು ಆಪ್ರೇಷನ್ ಮಾಡೋವಂಥ ಟೆಕ್ನಿಕ್ಕು, ನಾನು ಹೇಳ್ದಂಗೆ it's A team work ನಾವು ಮಾಡ್ತಿರೋದು. ಸೊ ನಾವು ಶುರು ಮಾಡಿದಾಗ ನಾನು ಹೇಳ್ದಂಗೆ 4 ಅವರ್ಸಿಂದ we come to 15-20 minutes. ಇತ್ತೀಚೆಗೆ we are using robotic technology. Robotic ಏನಂದರೆ ಇಂಪ್ಲಾಂಟ್ ಕೂರಿಸುವಂಥ ವಿಧಾನ. ಇಂಪ್ಲಾಂಟ್ ರೋಬೋಟ್ ಅಂದರೆ ರೋಬೋಟ್ ಏನು ಮಾಡಲ್ಲ, ರೋಬೋಟ್ ಮಿಷಿನ್ ಇರ್ತೀವಿ, ಅದು ಕಟ್ ಮಾಡ್ತೀವಿ. ಬೋನ್ ಕಟ್ಟಿಂಗ್ ಮಾತ್ರ ಯೂಸ್ ಮಾಡ್ತೀವಿ ರೋಬೋಟ್ ಅನ್ನೋದು. ನಮ್ಮ ಕೈಯಲ್ಲಿ ಮಾಡಿದ್ರೆ ನಮ್ಮ accuracy 3 degrees or 3 millimeters ಅಂತ ಹೇಳ್ತೀವಿ ಆ ಪೊಸಿಷನಲ್ಲಿ ಕೂರಿಸೋದು ಇಂಪ್ಲಾಂಟ್ನ. ರೋಬೋಟಿಕಲ್ಲಿ 0.1 millimeter or 0.1 ಡಿಗ್ರಿವರೆಗೂ ಅಕ್ಯುರೇಟಾಗಿ ಕೂರಿಸ್ಬೋದು. ಅದರಿಂದ ಏನಾಗುತ್ತೆ, ಪೇಷಂಟಿನ recovery fast, pain, post operative pain ತುಂಬ ಕಮ್ಮಿ, and they get back to normalcy ತುಂಬ ಅಲ್ಲಿ within 4 weeks they're back to normal life. ಇದು ರೋಬೋಟಿಕ್ ಟೆಕ್ನಾಲಜಿ. ತುಂಬ ಕಮ್ಮಿ ಹಾಸ್ಪಿಟಲ್ಸಲ್ಲಿ ಬೆಂಗಳೂರಲ್ಲಿ ರೋಬೋಟಿಕ್ ಟೆಕ್ನಾಲಜಿ ಇದೆ, ಕೆಲವು ವೆರಿ ಫ್ಯೂ ಹಾಸ್ಪಿಟಲ್ಸ್ ಒಂದು. ಎರಡನೇದು implants. What we are using, implant use ಮಾಡುವಂಥ implant, what we using the most advance ceramic implant. Minimum 25 to 30 years of life ಬರುತ್ತೆ, ಅದು ಗ್ಯಾರಂಟಿ. ಆ ಇಂಪ್ಲಾಂಟ್ ನಿಮ್ಮ ಯಾವುದೇ ಥರ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಥವಾ ಆಯುಷ್ಮಾನ್ ಭಾರತ್ನಲ್ಲಿ ಬರೋಲ್ಲ. ಅದು ನಾವು ಯೂಸ್ ಮಾಡುವಂಥ ಇಂಪ್ಲಾಂಟ್ ಸೆರಾಮಿಕ್ ಇಂಪ್ಲಾಂಟ್ಸ್ ಅಂತ ಯೂಸ್ ಮಾಡೋದು. ಓಕೆ, ಆ್ಯಂಡ್ ಪೇಯ್ನ್ ಕಂಟ್ರೋಲ್. ಸಾಕಷ್ಟು ಜನ ಹೆದರೋದು ಏನಕ್ಕೆ ಅಂದರೆ ನೋವು, ಆಪ್ರೇಷನ್ ಆದ ನಂತರ ನೋವಿಗೆ. ನಮ್ಮ ಹಾಸ್ಪಿಟ್ಲಲ್ಲಿ we can give you guarantee 100% pain free operation ಮಾಡ್ಬೋದು. Without any pain patient should be happy throughout the treatment. ನನಗೆ ಪೇಯ್ನೇ ಗೊತ್ತಾಗಲಿಲ್ಲ ಅಂತ, this is the assurance. As far as treatment is concern, treatment ನಾನು ಹೇಳ್ದಂಗೆ it's a standard treatment all over the world. Operation ಅನ್ನೋದು ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್. ನಮ್ಮ ಇದರಲ್ಲಿ because we are doing again and again in year, ಒಂದು ವರ್ಷದಲ್ಲಿ ಸುಮಾರು 1,000 ಮಂಡಿ ಆಪ್ರೇಷನ್ ಮಾಡ್ತೀವಿ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇಷ್ಟವರೆಗೂ ಸುಮಾರು 13,000 ಆಪ್ರೇಷನ್ ಮಾಡಿದ್ದೀನಿ. ಸೊ ಇದರಲ್ಲಿ ಏನಾಗುತ್ತೆ, ಎವ್ರಿ ಟೈಮ್ ನೀವು ಆಪ್ರೇಟ್ ಮಾಡಿದಾಗ you refine something. Same ಕೆಲಸ ಮಾಡಿ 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 you are so much refined, you know which is best for the patient. ಯಾವ ಮಿಸ್ಟೇಕ್ ಮಾಡಿದ್ರೆ ಪೇಷಂಟ್ ಪೇಯ್ನ್ ಬರುತ್ತೆ ನಿಮ್ಗೆ ಗೊತ್ತಿರುತ್ತೆ. Even the smallest mistake we know. So ಅದನ್ನು ಪ್ರೋಟೋಕಾಲಲ್ಲಿ ಹಿಂಗೆ ಮಾಡಬೇಕು ಅಂತ, ಇವತ್ತು ನಾನು ಆಪ್ರೇಷನ್ ಮಾಡಿದ್ರು ಹಿಂಗೆ ಇರುತ್ತೆ, ನಮ್ಮ ಫಸ್ಟ್ ಅಸಿಸ್ಟೆಂಟ್ ಮಾಡಿದ್ರು ಹಿಂಗೆ ಇರುತ್ತೆ, ಸೆಕೆಂಡ್ ಅಸಿಸ್ಟೆಂಟ್ ಮಾಡಿದ್ರು ಹಿಂಗೆ ಇರುತ್ತೆ. ಇದೇ ಮೆಥಡಲ್ಲಿ ಮಾಡಿ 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 ಪೇಷಂಟ್ ಕಂಫರ್ಟಬಲ್ ಇರಬೇಕು ಅಂತ ನಾವೊಂದು ಮೆಥಡ್ ಮಾಡ್ಕೊಂಡಿದ್ದೀವಿ. So that's how it is. We are special, unique.